ವಿಶ್ವ ದಾಖಲೆ ಬರೀತಿರೋ ಪ್ರಯಾಗ್ರಾಜ್ ಕುಂಭಮೇಳ ಮೊದಲ ದಿನ ಸ್ನಾನದಲ್ಲಿ ಪಾಲ್ಗೊಂಡಿದ್ದ 3.5 ಕೋಟಿ ಜನ. ಪ್ರತಿದಿನ 75 ಲಕ್ಷದಿಂದ 1 ಕೋಟಿ ಜನರಿಂದ ಒಂದು ಪುಣ್ಯ ಸ್ನಾನ ನಡೆಯುತ್ತೆ. ಇಂದು ಅಮಾವಾಸ್ಯೆ ಅಮೃತ ಸ್ನಾನಕ್ಕೆ ಮುಗಿಬಿದ್ದ ಜನ ಒಂದೇ ದಿನದಲ್ಲಿ ಪ್ರಯಾಗ್ರಾಜ್ 14 ಕೋಟಿಗೂ ಹೆಚ್ಚು ಜನ ಪ್ರಯಾಗ್ರಾಜ್ನಲ್ಲಿ ಸೇರಿದ್ದಾರೆ. ಇಷ್ಟು ದೊಡ್ಡ ಧಾರ್ಮಿಕ ಸಮ್ಮಿಲನ ಜಗತ್ತಲ್ಲೇ ನಡೆದಿಲ್ಲ. ಇವತ್ತು ಕುಂಭಮೇಳದಲ್ಲಿ ಸೇರಿರ್ತಕ್ಕಂಥ ಜನಸಂಖ್ಯೆ ಎಷ್ಟು ಗೊತ್ತಾ? ಕರ್ನಾಟಕದ ಒಟ್ಟು ಜನಸಂಖ್ಯೆಯ 2.5 ಪಟ್ಟು ಜನ. ಇಡೀ ಉತ್ತರ ಪ್ರದೇಶ ಜನಸಂಖ್ಯೆಯ ಮುಕ್ಕಾಲು ಭಾಗ ಜನ. 10,000 ಎಕರೆ ಪ್ರದೇಶದಲ್ಲಿ ನಡೀತಿರ್ತಕ್ಕಂಥ ಒಂದು ಮಹಾ ಕುಂಭಮೇಳ ಇದು. 144 ವರ್ಷಕ್ಕೊಮ್ಮೆ ನಡೆಯುವಂಥ ಒಂದು ಮಹಾ ಕುಂಭಮೇಳ ಇದು. ನಿನ್ನೆವರೆಗೂ 17 ಕೋಟಿ ಜನರಿಂದ ಪುಣ್ಯಸ್ನಾನ ಆಗಿತ್ತು. ಇವತ್ತು 14 ಕೋಟಿ, 14 ಕೋಟಿ ಜನ ಸೇರಿದ್ದಾರೆ. ಇದು ನಿಜಕ್ಕೂ ವರ್ಲ್ಡ್ ರೆಕಾರ್ಡ್ ಅಂತಾನೆ ಹೇಳಬಹುದು. ವರ್ಲ್ಡ್ ರೆಕಾರ್ಡ್, ಜಗತ್ತಲ್ಲೇ ಈ ರೀತಿ ಯಾವುದೂ ನಡೆಯೋದಕ್ಕೆ ಸಾಧ್ಯ ಆಗಿಲ್ಲ, ನಡೆದಿಲ್ಲ. ಇದು ಮೊದಲನೇ ಬಾರಿಗೆ ಈ ಒಂದು ಮಹಾಕುಂಭಮೇಳ ನಡೀತಿರುವಂಥದ್ದು. ಮಹಾಕುಂಭಮೇಳದಲ್ಲಿ ಇಷ್ಟು ಜನ ಸೇರಿರ್ತಕ್ಕಂಥದ್ದು, ಇಷ್ಟು ಜನ ಭಕ್ತರು. ಧಾರ್ಮಿಕ ಆಚರಣೆ, ಸಂಪ್ರದಾಯ, ಸಾಧನೆ, ಜ್ಯೋತಿಷ, ಖಗೋಳಶಾಸ್ತ್ರ, ಭಕ್ತಿ ಮತ್ತು ಜ್ಞಾನದ ಮಹಾ ಸಮ್ಮಿಲನವೇ ಕುಂಭಮೇಳ. 2025ನೇ ಸಾಲಿನ ಕುಂಭಮೇಳ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೀತಾ ಇರತಕ್ಕಂಥದ್ದು. ಹಠಯೋಗಿಗಳು, ಸಾಧುಗಳು, ಅಘೋರಿಗಳು, ಸನ್ಯಾಸಿಗಳು ಹಾಗೂ ಭಕ್ತರು ಆಗಮಿಸಿ ಈ ಮಹಾ ಆಚರಣೆಯಲ್ಲಿ ಪಾಲ್ಗೊಳ್ತಿದ್ದಾರೆ. 144 ವರ್ಷಗಳಿಗೊಮ್ಮೆ ಮಾತ್ರ ನಡೆಯುವಂಥ ಈ ಮಹಾ ಕುಂಭಮೇಳ. ಕುಂಭ ಅಂದ್ರೆ ಮಡಿಕೆ ಹಾಗೂ ಮೇಳ ಅಂದ್ರೆ ಒಗ್ಗೂಡೋದು ಅಂತ. ಪುರಾಣಗಳ ಪ್ರಕಾರ ಅಮೃತ ಕಲಶದ ಬಿಂದು ಬಿದ್ದು ಸೃಷ್ಟಿಯಾದಂಥ 4 ಜಾಗಗಳಲ್ಲಿ ಅಮೃತ ರೂಪದ ನದಿಗಳು ಹುಟ್ಕೊಳ್ತಂತೆ. ಆ ಜಾಗದಲ್ಲಿ ಹಿಂದೂ ಪಂಚಾಂಗದಂತೆ ರಾಶಿ ನಕ್ಷತ್ರಗಳು ಕೂಡಿ ಬಂದ ದಿನದಂದು ದೈವಿಕ ಶಕ್ತಿಯ ಚಲನೆಯಾಗುತ್ತೆ ಅಲ್ಲಿ. ಹೀಗಾಗಿ ಆ ದಿನದಂದು ಸಾಧುಗಳು, ಸಂತರು, ಭಕ್ತರು ಎಲ್ಲರೂ ಕೂಡ ಒಗ್ಗೂಡಿ ಪುಣ್ಯ ಸ್ನಾನ ಮಾಡಿ ಧಾರ್ಮಿಕ ಆಚರಣೆಗಳನ್ನ ಅಲ್ಲಿ ಕೈಗೊಳ್ತಾರೆ. ಹೀಗೆ ಎಲ್ಲರೂ ಒಗ್ಗೂಡಿ ನಡೆಸೋ ಮಹಾ ಮೇಳವೇ ನೀವು ನೋಡ್ತಿರುವಂಥ ಈ ಕುಂಭಮೇಳ.